Friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು, ಈ ಹಿಂದೆ ನಾನು ನಿಮಗೆ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೆ ಸಿಂಧುತ್ವ ಪ್ರಮಾಣ ಪತ್ರ ಬಗ್ಗೆ. ಸ್ನೇಹಿತರೆ, ಸಿಂಧುತ್ವ ಪ್ರಮಾಣ ಪತ್ರ ಯಾಕೆ ಮಾಡಿಸ್ಬೇಕು ಅದೆಲ್ಲದರ ಬಗ್ಗೆ, ಮತ್ತು ಈ ಸಿಂಧುತ್ವ ಪ್ರಮಾಣ ಪತ್ರ ಬಗ್ಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಎಂಬುದನ್ನು ವೀಡಿಯೋ ಮಾಡಿ ಅಂತ ಅಂದರೆ ಮಾಡ್ತೀನಿ ಅಂತ ಇದ್ದೆ. ಅದರಲ್ಲಿ ಕೆಲವರು ಸಹ ಮಾಡಿ ಅಂತ ಹೇಳಿದ್ರಿ. ಆ ಒಂದು ಕಾರಣಕ್ಕಾಗಿ ಸಿಂಧುತ್ವ ಪ್ರಮಾಣಪತ್ರಕ್ಕೆ ಬೇಕಾಗುತ್ತಿರುವಂತಹ ಮತ್ತು ಅಗತ್ಯವಿರುವಂಥ ದಾಖಲೆಗಳ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ ಕ್ಲಿಕ್ ಮಾಡಿ, ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ ನಾವು ಈ ಒಂದು ಸಿಂಧುತ್ವ ಪ್ರಮಾಣಪತ್ರ ಮಾಡಿಸಲು ಏನೆಲ್ಲ ದಾಖಲೆಗಳು ಬೇಕು ಎಂಬುದನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನಮ್ಮೊಂದು ಹೊಸ ಒಂದು ಯೂಟ್ಯೂಬ್ ಚಾನಲ್ನ ಒಂದು ಲಿಂಕನ್ನು ಈ ಒಂದು ವಿಡಿಯೋ ಕೆಳಗಡೆ ಪಿನ್ ಮಾಡಿರ್ತೀನಿ ಕಾಮೆಂಟ್ ಕೆಳಗಡೆ. ಪ್ರತಿಯೊಬ್ಬರು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಓಕೆ, ಅಲ್ಲಿ ಕೆ ಪಿ ಟಿ ಸಿ ಸಂಬಂಧಿಸಿರುವಂತಹ ಪ್ರತಿಯೊಂದು ಅಪ್ಡೇಟನ್ನು ನೀಡ್ತಾ ಹೋಗ್ತಿರ್ತೀನಿ. ಓಕೆ, ಈಗ ನೋಡ್ಬೋದು, ಸೇವಾ ಸಿಂಧು ತಂತ್ರಾಂಶದಲ್ಲಿ ಸಿಂಧುತ್ವ ಪ್ರಮಾಣಪತ್ರ ಪಡೆಯಲು ಅಗತ್ಯವಿರುವ ದಾಖಲೆಗಳು. ನೀವು ಸಿಂಧುತ್ವ ಪ್ರಮಾಣಪತ್ರ ಎಲ್ಲಿ ಪಡಿಬೇಕಾಗ್ತದೆ ಅಂತಂದರೆ ಸೇವಾ ಸಿಂಧು ವೆಬ್ಸೈಟಲ್ಲಿ ಮಾತ್ರ ನೀವು ಪಡಿಬೋದು, ಅಲ್ಲಿ ಅರ್ಜಿ ಸಲ್ಲಿಸಿ. ಓಕೆ, ಮೊದಲನೇದಾಗಿ ನೀವು ಅಭ್ಯರ್ಥಿಯ ಒಂದನೇ ತರಗತಿಯ ಶಾಲಾ ದಾಖಲಾತಿ ನಕಲು, ಅಂದರೆ ನೀವು ಸ್ಕೂಲಿಗೆ ಹೋಗಿ ಒಂದು ರಿಜಿಸ್ಟ್ರನ್ನು ಏನಿರ್ತದೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಒಂದು ಅದನ್ನು ನೀವು ತೊಗೋಬೇಕು, ಜೆರಾಕ್ಸನ್ನು ತೊಗೋಬೇಕು. ಓಕೆ, ರಿಜಿಸ್ಟರ್ ಜೆರಾಕ್ಸ್ ಒಂದನೇ ತರಗತಿಯಲ್ಲಿ ಇರುವಂಥದ್ದು. ನೆಕ್ಸ್ಟು ಅಭ್ಯರ್ಥಿಯ ಶಾಲಾ ವರ್ಗಾವಣೆ ಪತ್ರ, ಅಂದರೆ ಟಿ ಸಿ ಬೇಕು. ಮತ್ತು ತಂದೆ, ಸಹೋದರ ಸಹೋದರಿಯರವರ ಶಾಲಾ ದಾಖಲಾತಿ ನಕಲು, ಅಥವಾ ನಿಮ್ಮ ತಂದೆದಾಗಿರ್ಬೋದು, ನಿಮ್ಮ ಅಣ್ಣ ಅಥವಾ ತಂಗಿಯವರ ಒಂದು ರಿಜಿಸ್ಟರ್ ನಂಬರ್, ರಿಜಿಸ್ಟ್ರ್ ಒಂದು ಜೆರಾಕ್ಸ್ ಬೇಕು ಅವ್ರದ್ದು ಸಹ, ಏನು ಸ್ಕೂಲಲ್ಲಿರುವಂಥದ್ದು. ನೆಕ್ಸ್ಟು ತಂದೆ ತಾಯಿಯ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, ತಂದೆ ಅಥವಾ ತಾಯಿ ಎರಡರಲ್ಲಿ ಇಬ್ಬರದೊಬ್ಬರದು ಇನ್ಕಮ್ ಕ್ಯಾಸ್ಟ್ ಬೇಕು ತಂದೆ ತಾಯಿದು. ಓಕೆ, ನೆಕ್ಸ್ಟು ತಂದೆ ಅಥವಾ ತಾಯಿಯ ವಾಸಸ್ಥಳ ದೃಢೀಕೃತ ಪತ್ರ, ಅದೇ ರೀತಿಯಾಗಿ ವಂಶವೃಕ್ಷ ಬೇಕಾಗ್ತದೆ. ಇದನ್ನು ನೀವು ಮಾನ್ಯ ತಹಶೀಲ್ದಾರರಿಂದ ಪಡೆಯಬೋದು. ನೆಕ್ಸ್ಟು ರೇಷನ್ ಕಾರ್ಡು ಬೇಕಾಗ್ತದೆ. ಅದೇ ರೀತಿಯಾಗಿ Aadhaar card xerox, ration card xerox, Aadhaar card xerox ಮತ್ತು ವಂಶವೃಕ್ಷ, ಇದು ತಹಶೀಲ್ದಾರಿಂದ ನೀವು ಪಡಿಬೇಕು. ಓಕೆ, ನೆಕ್ಸ್ಟ್ ಒಂಬತ್ತನೇದು ಬಂದುಬಿಟ್ಟು ಭೂ ಹಿಡುವಳಿ ದೃಢೀಕೃತ ಹಾಗೂ ಪಹಣಿ, ಅಂದರೆ ನೀವು ಪಹಣಿಯನ್ನು ಮತ್ತು ನಿಮ್ಮ ಒಂದು ಭೂ ಹಿಡುವಳಿ ದೃಢೀಕೃತ ಪತ್ರವನ್ನು ತೆಗೆದುಕೊಳ್ಬೇಕು. ನೆಕ್ಸ್ಟು ಜಾತಿ ಮತ್ತು ಆದಾಯ ದೃಢೀಕರಣ, ಇದು ಒರಿಜಿನಲ್. ನೆಕ್ಸ್ಟು ತಂದೆ ತಾಯಿ ಅಥವಾ ಗಂಡನ ಹೆಂಡತಿ ಅಥವಾ ಯಾರ್ದಾದ್ರೂ ಒಬ್ರದ್ದು ನೀವು ಸರ್ಕಾರಿ ಒಬ್ ಉದ್ಯೋಗಿ ಆಗಿದ್ದರೆ, ನಿಮ್ಮ ಮನೇಲಿ ಯಾರಾದರೂ ಸರ್ಕಾರಿ ಉದ್ಯೋಗಿಗಳಿದ್ದರೆ ಅವರಿಂದ ಒಂದು ಹನ್ನೆರಡು ತಿಂಗಳ ಒಂದು ಪೇಮೆಂಟ್ ರಿಸಿಪ್ಟ್ ಒಂದು ತೆಗೆದುಕೊಳ್ಬೇಕು. ನೆಕ್ಸ್ಟು ತಂದೆ ತಾಯಿ ಅಥವಾ ಗಂಡ ಹೆಂಡತಿ ಇವರು ಯಾರಾದರೂ ಸರ್ಕಾರಿ ನೌಕರರಾಗಿದ್ದರೆ ಇವರ ಒಂದು ನಿವೃತ್ತಿ ನೌಕರರಾಗಿದ್ದರೆ, ರಿಟೈರ್ಮೆಂಟ್ ಆಗಿದ್ದರೆ ಅದರ ಒಂದು ದೃಢೀಕೃತ ಪತ್ರ. ನೆಕ್ಸ್ಟು ಅಭ್ಯರ್ಥಿಯ ಹೆಸರಲ್ಲಿ ರೂಪಾಯಿ ಇಪ್ಪತ್ತು ರೂಪಾಯಿದ ಒಂದು ಬಾಂಡನ್ನು ನೀವು ಟೈಪ್ ಮಾಡ್ಕೊಂಡು ಹೋಗಬೇಕು. ನೆಕ್ಸ್ಟು ಹದಿನಾಲ್ಕನೇದು ಅಭ್ಯರ್ಥಿಯ ತಂದೆ ತಾಯಿ ಅಥವಾ ಗಂಡನ ಹೆಸರಿನಲ್ಲಿ ಪಡೆದಂತಹ ಆದಾಯ ತೆರಿಗೆ ದೃಢೀಕೃತ ಪತ್ರ, ಅಂದರೆ ಇನ್ಕಮ್ ಟ್ಯಾಕ್ಸ್ ಏನಾದರೂ ಕಟ್ಟಿದರೆ ಅದರ ಒಂದು ಪತ್ರ. ಅದೇ ರೀತಿಯಾಗಿ ತಂದೆ ತಾಯಿ ಅಥವಾ ಗಂಡನ ಹೆಸರಿನಲ್ಲಿ ಪಡೆದಂತಹ ಒಂದು ವಾಣಿಜ್ಯ ದೃಢೀಕೃತ ಪತ್ರ. ಅದೇ ರೀತಿಯಾಗಿ ಅಧಿಸೂಚನೆಯ ಪ್ರತಿ. ಯಾವ ಅಧಿಸೂಚನೆ ಅಂತಂದರೆ ನೀವು ಯಾವ ಒಂದು ಹುದ್ದೆಗೆ ಅಪ್ಲೈ ಮಾಡಿದ್ದೀರೋ ಇದು ಯಾವುದಕ್ಕಾಗಿ ಬೇಕು ಅದರ ಎಕ್ಸಾಂಪಲಿಗೆ K P T C L ಅಭ್ಯರ್ಥಿಗಳು ಮಾಡ್ತಾಯಿದ್ರೆ ನೀವು ಕೆ ಪಿ ಟಿ ಸಿ ಎಲ್ನ ಒಂದು ಅಧಿಸೂಚನೆಯ ಪ್ರತಿಯನ್ನು ತೆಗೆದುಕೊಂಡು ಹೋಗಬೇಕು. ಈ ರೀತಿಯಾದಂತಹ ಡಾಕ್ಯುಮೆಂಟ್ಸ್ಗಳು ಬೇಕು ಸ್ನೇಹಿತರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಂತಂದರೆ ಕಾಮೆಂಟ್ ಮಾಡಿ, ಖಂಡಿತವಾಗಿ ವಿಡಿಯೋವನ್ನು ಮಾಡ್ತೀನಿ. ಇದೇ ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಧನ್ಯವಾದ. Thanks for watching.